muda ಕೇಸನ್ನ ಸಿಬಿಐಗೆ ವಹಿಸಬೇಕಾ ಬೇಡವಾ ಅನ್ನೋದ್ರ ಬಗ್ಗೆ ಧಾರವಾಡ ಹೈಕೋರ್ಟ್ ಅಲ್ಲಿ ಬಿಸಿ ಬಿಸಿ ವಾದ ಪ್ರತಿವಾದ ಜೋರಾಗಿ ನಡೆದಿತ್ತು. siddaramaiah ಅವರ ಇನ್ವಾಲ್ವ್ಮೆಂಟ್ ವಿಚಾರವಾಗಿ ಈಗಾಗಲೇ ಎಷ್ಟರ ಮಟ್ಟಿಗೆ ಚರ್ಚೆಗಳಾಗಿದೆ ಅನ್ನೋದನ್ನ ತಾವು ಗಮನಿಸಿದ್ದೀರಿ. ಈ ಕೇಸನ್ನ ಸಿಬಿಐಗೆ ವಹಿಸಬೇಕಾ ವಹಿಸಬಾರ್ದ ಅನ್ನೋದೇ ಈಗ ಸದ್ಯಕ್ಕೆ ಕೋರ್ಟ್ ಮುಂದೆ ಇರುವಂತಹ ವಿಷಯ. ಈಗಾಗಲೇ muda case ಸಿಬಿಐಗೆ ಹಸ್ತಾಂತರ ಪರ ವಿರೋಧದ ವಾದದಲ್ಲಿ siddaramaiah ಪರ ವಕೀಲ ಅಭಿಷೇಕ್ ಮನು ಸಿಂಘ್ವಿ ಅವರು ವಾದ ಮಾಡ್ತಾ ಇದ್ದಾರೆ. ಸಿಬಿಐ ತನಿಖೆ ಅಗತ್ಯ ಇಲ್ಲ ಅಂತ ಸಿಂಘ್ವಿ ಅವರು ವಾದ ಮಂಡನೆಯನ್ನ ಮಾಡ್ತಾ ಇರೋದು. ಬೆಳಿಗ್ಗೆ ಅಷ್ಟೇ ಸ್ನೇಹಮಯಿ ಕೃಷ್ಣ ಪರ ವಾದವನ್ನ ಮಂಡಿಸಿದ್ದು ಮಣಿಂದರ್ ಸಿಂಗ್ ಅವರು. ಈಗ ಕೌಂಟರ್ ನಡೀತಾ ಇರೋದು ಅಭಿಷೇಕ್ ಮನು ಸಿಂಘ್ವಿ ಅವರಿಂದ. ಮುಖ್ಯಮಂತ್ರಿಗಳ ಪರ ವಕೀಲರು ಇವ್ರು ಹೇಳ್ತಾ ಇರೋದು ಇಲ್ಲಿ ಸಿಬಿಐ ತನಿಖೆಯ ಅಗತ್ಯ ಇಲ್ಲ ಅಂತ ಹೇಳಿ. ಮಣಿಂದರ್ ಸಿಂಗ್ ವಾದಕ್ಕೆ ಸಿಂಘ್ವಿ ಅವರು, ಸಿಬಲ್ ಅವರು ಪ್ರತಿವಾದವನ್ನ ಮಂಡನೆ ಮಾಡ್ತಾ ಇದ್ದಾರೆ ಪೀಠದ ಎದುರುಗಡೆ. ಧಾರವಾಡ ಹೈಕೋರ್ಟ್ ಅಲ್ಲಿ ಸದ್ಯಕ್ಕೆ ಈ ವಾದ ಪ್ರತಿವಾದ ನಡೀತಾ ಇರುತ್ತೆ. ಸಿಬಿಐಗೆ ವಹಿಸ್ತಾರಾ ಇಲ್ವಾ, ಈ ಮಧ್ಯೆ ಲೋಕಾಯುಕ್ತ ತನಿಖಾ ವರದಿ, ಇವೆಲ್ಲವೂ ಕೂಡ ರಾಜ್ಯದಲ್ಲಿ ದೇಶದಲ್ಲಿ ಚರ್ಚೆ ಆಗ್ತಾ ಇರುವಂತದ್ದು. ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಧಾರವಾಡ ಪ್ರತಿನಿಧಿ ಡಿ ವಿ ಕಮ್ಮಾರ್. ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಿದ್ದಾರೆ. ಡಿ ವಿ ಕಮ್ಮಾರ್, ಕೋರ್ಟ್ ಅಲ್ಲಿ ಏನ್ ನಡೀತಾ ಇದೆ ಸದ್ಯಕ್ಕೆ? ಬೆಳಗ್ಗೆಯಿಂದ ನಾವು ಗಮನಿಸ್ತಾ ಇರೋದು ಸಿಬಿಐಗೆ ವಹಿಸಲೇಬೇಕು, ಹಲವು ಕಾರಣಗಳನ್ನ ಪ್ರಸ್ತಾಪ ಮಾಡುವಂತ ಕೆಲಸ ಮಣಿಂದರ್ ಸಿಂಗ್ ಅವರಿಂದ ಆಯ್ತು. ಆದ್ರೆ ಈಗ ಈ ತನಿಖೆ ಯಾವ ಹಂತದಲ್ಲಿದೆ, ಇದರಲ್ಲಿ ಸಿಬಿಐನ ಎಂಟ್ರಿ ಅಗತ್ಯವೇ ಇಲ್ಲ ಅನ್ನುವಂಥದ್ದು ಅಭಿಷೇಕ್ ಮನು ಸಿಂಘ್ವಿ ಅವರ ವಾದ. ಏನ್ ನಡೀತಾ ಇದೆ ಸದ್ಯಕ್ಕೆ?
ಶ್ರೀಪದ್ ಪಾಟೀಲ್, ಏನು ಧಾರವಾಡದ ಹೈಕೋರ್ಟ್ ನಲ್ಲಿ ಬೆಳಗ್ಗೆಯಿಂದ ಸುದೀರ್ಘವಾದಂತಹ ಒಂದು ವಾದ ಪ್ರತಿವಾದಗಳು ನಡೀತಾ ಇದಾವೆ. ಏನು ಇವತ್ತು ನ್ಯಾಯಮೂರ್ತಿಗಳು ಇವತ್ತು ಯಾರ್ಯಾರದ ಪ್ರತಿವಾದವಿದೆ ಎಲ್ಲವನ್ನು ಕೂಡ ನಾನು ಇವತ್ತು ಆಲಿಸ್ತೀನಿ ಅನ್ನುವಂತ ಒಂದು ಮಾತನ್ನು ಹೇಳಿದ್ರಲ್ಲಿ ವಾದಿ ಮತ್ತು ಪ್ರತಿವಾದಿ ಪರವಾಗಿ ಎಷ್ಟು ಜನ ವಕೀಲರಿದ್ದಾರೆ ಎಲ್ಲರಿಗೂ ಕೂಡ ಅವರವರ ವಾದವನ್ನ ಮಂಡಿಸುವುದಕ್ಕೆ ಸುದೀರ್ಘವಾದ ಸಮಯವನ್ನ ನೀಡಲಾಗ್ತದೆ. ಬೆಳಗ್ಗೆಯಿಂದ ಏನು ಪ್ರಥಮ ಹಂತದಲ್ಲಿ ಏನು ಸ್ನೇಹಮಯಿ ಕೃಷ್ಣ ಪರ ವಕೀಲರು ಒಂದು ವಾದವನ್ನು ಮಂಡಿಸಿದ್ರು. ಅದಕ್ಕೆ ಪ್ರತಿಯಾಗಿ ಅಭಿಷೇಕ್ ಮನು ಸಿಂಘ್ವಿ ಅವರು ಕೂಡ ತಮ್ಮ ಪ್ರತಿವಾದವನ್ನು ಮಂಡಿಸಿದ್ದಾರೆ. ಲೋಕಾಯುಕ್ತ ಸಂಸ್ಥೆ ಕೂಡ ಒಂದು ಸ್ವತಂತ್ರ ತನಿಖಾ ಸಂಸ್ಥೆಯಾಗಿರುತ್ತೆ. ಸಿಬಿಐ ರೀತಿಯಲ್ಲಿ ಇದು ಕೂಡ ಒಂದು ಸ್ವತಂತ್ರ ತನಿಖಾ ಸಂಸ್ಥೆ ಆಗಿರೋ ಹಿನ್ನೆಲೆಯಲ್ಲಿ ಲೋಕಾಯುಕ್ತದಿಂದಲೇ ತನಿಖೆಯನ್ನು ಒಳಪಡಿಸಬೇಕು ಅನ್ನೋ ಒಂದು ವಾದ ಮಂಡಿಸಿದ್ರು. ಅದರ ಬಳಿಕ ಏನಂತಾರೆ, ಸರ್ಕಾರದ ವಿಶೇಷ ಪ್ರತಿನಿಧಿಯಾಗಿ ವಾದ ಮಂಡಿಸಿರುವಂತಹ ಕಪಿಲ್ ಸಿಬಲ್ ಅವರು ಕೂಡ ಇದೇ ಮಾತನ್ನು ಹೇಳಿದ್ರು. ಯಾವ ರೀತಿ ಒಂದು ಸಿಬಿಐ ನಾವು ಸ್ವತಂತ್ರ ಸಂಸ್ಥೆ ಅಂತೀವಿ, ಅದೇ ರೀತಿ ಲೋಕಾಯುಕ್ತ ಕೂಡ ಒಂದು ಸ್ವತಂತ್ರ ಸಂಸ್ಥೆಯಾಗಿದೆ. ಸಿಎಂ ಸ್ಥಾನದಲ್ಲಿರುವವರನ್ನು ಕೂಡ ತನಿಖೆಗೊಳಪಡಿಸುವಂತ ಅಧಿಕಾರವನ್ನು ಹೊಂದಿರುವಂತಹ ಸ್ವತಂತ್ರ ತನಿಖಾ ಸಂಸ್ಥೆ ಲೋಕಾಯುಕ್ತ ಸಂಸ್ಥೆಯಾಗಿದೆ. ಹೀಗಾಗಿ ಲೋಕಾಯುಕ್ತ ಸಂಸ್ಥೆಯಿಂದಲೇ ಏನಂತಾರೆ ತನಿಖೆಯನ್ನು ಮಾಡಬಹುದು, ಇದರಲ್ಲಿ ಸಿಬಿಐ ಅಗತ್ಯ ಇಲ್ಲ ಅನ್ನೋ ಒಂದು ವಾದವನ್ನು ಕಪಿಲ್ ಸಿಬಲ್ ಅವರು ಕೂಡ ಮಂಡಿಸಿದ್ರು. ಅದ್ರ ಬಳಿಕ ಈಗ ಮಧ್ಯಾಹ್ನದ ನಂತರ ಮಧ್ಯಾಹ್ನ ವಿರಾಮದ ಬಳಿಕ ಈಗ ಸಿಎಂ ಪತ್ನಿ ಪಾರ್ವತಿಯವರ ಪರ ವಕೀಲರಾಗಿರು ಮಲ್ಲಿಕಾರ್ಜುನ ಸ್ವಾಮಿ ಪರ ವಕೀಲರು ಈಗ ತಮ್ಮ ವಾದವನ್ನ ಮಂಡಿಸ್ತಾ ಇದ್ದಾರೆ. ಪ್ರಮುಖವಾಗಿ ಏನಂದ್ರೆ ಸ್ನೇಹಮಯಿ ಕೃಷ್ಣ ಪರ ವಕೀಲರು ಸಿಬಿಐ ತನಿಖೆಗೆ ಒಳಪಡಿಸಲೇಬೇಕು ಅನ್ನುವಂತ ಅಂಶಗಳನ್ನ ಇಟ್ಟುಕೊಂಡು ಏನು ವಾದ ಮಾಡಿದ್ರು, ಅದಕ್ಕೆ ಪ್ರತಿವಾದಿಯಾಗಿ ಅಭಿಷೇಕ್ ಮನು ಸಿಂಘ್ವಿ ಅವರು ಇರ್ಬೋದು, ಕಪಿಲ್ ಸಿಬಲ್ ಅವರು ಇರ್ಬೋದು, ಅದ್ರ ಜೊತೆಗೆ ಈಗ ಆದಿತ್ಯ ಸಂಧಿ ಅವರು ಕೂಡ ಒಂದು ಪ್ರತಿವಾದವನ್ನ ಮಂಡಿಸ್ತಾ ಇದ್ದಾರೆ. ಎಲ್ಲರೂ ಕೂಡ ಇವರ ಒಂದು ಪ್ರತಿವಾದ ಏನಂತಂದ್ರೆ ಯಾವುದೇ ಕಾರಣಕ್ಕೂ ಸಿಬಿಐ ತನಿಖೆ ಕೊಡ್ಲೇಬಾರದು ಅನ್ನೋದು. ಅದ್ರ ಜೊತೆಗೆ ಏನು ಸ್ನೇಹಮಯಿ ಕೃಷ್ಣ ಪರ ವಕೀಲರು ಬೆಳಗಿನ ಒಂದು ಸೆಷನ್ ನಲ್ಲಿ ಏನು ಕೆಲವೊಂದು ಉದಾಹರಣೆಗಳನ್ನು ಕೊಟ್ಟಿದ್ರು. ಸುಪ್ರೀಂ ಕೋರ್ಟ್ ಆಗಿರಲಿ ಕೇಸ್ ಕೇಸ್ಗಳ ಒಂದು ಉದಾಹರಣೆಯನ್ನು ಕೊಟ್ಟು ಏನಂತಾರೆ ಅಲ್ಲಿರುವಂತಹ ತೀರ್ಪುಗಳನ್ನು ಒಂದು ಉದಾಹರಣೆಯನ್ನು ಕೊಟ್ಟು ಸಿಬಿಐ ತನಿಖೆ ಕೊಡ್ಲೇಬೇಕು ಅನ್ನೋ ಒಂದು ವಾದವನ್ನು ಇಟ್ಟಿದ್ರು. ಅದಕ್ಕೆ ಪ್ರತಿಯಾಗಿ ಈ ವಕೀಲರು ಹೇಳೋದೇನಂದ್ರೆ ಯಾವ ಯಾವ ಕೇಸ್ಗಳನ್ನ ಇವರು ಸ್ನೇಹಮಯಿ ಕೃಷ್ಣ ಪರ ವಕೀಲರು ಮಂಡಿಸಿದ್ರು ಅವೆಲ್ಲವೂ ಕೂಡ ಬೇರೆ ಬೇರೆ ಒಂದು ಆಯಾಮದಲ್ಲಿರುವಂತಹ ಕೇಸ್ಗಳು, ಅದರ ಜೊತೆಗೆ ಪೊಲೀಸರು ಭಾಗಿಯಾಗಿರುವಂತಹ ಕೆಲವೊಂದು ಕೇಸ್ಗಳು, ಕೆಲವೊಂದು ಎನ್ಕೌಂಟರ್ಗೆ ಸಂಬಂಧಪಟ್ಟಂತ ಕೇಸ್ಗಳಿದ್ದು ಆ ಕೇಸ್ಗೂ ಒಂದು ಸಿಎಂ ವಿರುದ್ಧ ಕೇಳಿ ಬಂದಿರುವಂತಹ ಈ ಕೇಸ್ಗೂ ಯಾವುದಕ್ಕೂ ಕೂಡ ಹೋಲಿಕೆ ಮಾಡಕ್ ಬರೋದಿಲ್ಲ. ಹೀಗಾಗಿ ಸಿಬಿಐ ಬದಲಿಗೆ ಲೋಕಾಯುಕ್ತಕ್ಕೆ ಕೊಡಬೇಕನ್ನುವಂತ ಒಂದು ವಾದವಿಟ್ಟಿದ್ರು. ಅದ್ರ ಜೊತೆಗೆ ಏನಂದ್ರೆ ಯಾವಾಗ ಈಗಾಗಲೇ ಇದು ಹೈಕೋರ್ಟ್ ಮೂಲಕವಾಗಿ ಏನಂತ ಲೋಕಾಯುಕ್ತ ತನಿಖೆ ಕೊಟ್ಟಿದೆ, ತನಿಖೆ ಕೂಡ ಇನ್ನೂ ಮುಗಿದಿಲ್ಲ. ತನಿಖೆಗೆ ಆಗ್ರಹ ಮಾಡುವ ಸಂದರ್ಭದಲ್ಲಿ ಏನು ಅರ್ಜಿದಾರ ಸಿಎಂ ಕೃಷ್ಣ ಅವರಿದ್ದಾರೆ, ಅವರು ಏನಿದ್ರು ಲೋಕಾಯುಕ್ತ ಸಂಸ್ಥೆ ಕೊಡಬೇಕಂತ ಅವರೇ ಹೇಳಿದ್ರು. ಲೋಕಾಯುಕ್ತ ಸಂಸ್ಥೆ ಕೊಡಬೇಕಂತ ಹೇಳಿದಾಗ ಅದರ ತನಿಖೆ ಇನ್ನೂ ಪೂರ್ಣಗೊಂಡಿಲ್ಲ. ತನಿಖೆ ಏನಾದ್ರೂ ಪೂರ್ಣಗೊಂಡ ಬಳಿಕ ಅವರಿಗೆ ಸಮಸ್ಯೆಗಳಿದ್ರೆ ಮರು ತನಿಖೆಗೆ ಅವರು ಅರ್ಜಿ ಮನವಿ ಮಾಡಿಕೊಳ್ಳಬಹುದಿತ್ತು. ಮರು ತನಿಖೆಯಲ್ಲಿಯೂ ಕೂಡ ಅವರಿಗೆ ಅಸ್ಮ ಮರು ತನಿಖೆಯಲ್ಲಿ ಕೂಡ ಅವರಿಗೆ ಆಕ್ಷೇಪಣೆಗಳಿದ್ದಲ್ಲಿ ಅವಾಗ ಸಿಬಿಐ ತನಿಖೆಗೆ ವಹಿಸುವುದಕ್ಕೆ ಕೇಳ್ಕೊಳ್ಬೇಕಾದ್ರೆ ಅವರೇ ಲೋಕಾಯುಕ್ತ ತನಿಖೆ ಕೇಳ್ತಾರೆ. ಲೋಕಾಯುಕ್ತ ತನಿಖೆಗೆ ಆದೇಶವಾದ ಬಳಿಕ ಆದೇಶವಾದ ಒಂದೇ ವಾರದಲ್ಲಿ ಮತ್ತೆ ಸಿಬಿಐ ತನಿಖೆ ಅಂತಾರೆ.
Okay
ಈ ರೀತಿ ಮಾಡುವ ಮೂಲಕ ಅಂತಾರೆ court.
okay thank you Kumar ಮಾಹಿತಿಗಾಗಿ. muda case ಸಿಬಿಐಗೆ ವಹಿಸಬೇಕಾ ಬೇಡವಾ ಅನ್ನೋದ್ರ ಬಗ್ಗೆ ಧಾರವಾಡ ಹೈಕೋರ್ಟ್ ಅಲ್ಲಿ ಬಿಸಿ ಬಿಸಿ ವಾದ ಪ್ರತಿವಾದ ಜೋರಾಗಿ ನಡೆದಿತ್ತು. siddaramaiah ಅವರ ಇನ್ವಾಲ್ವ್ಮೆಂಟ್ ವಿಚಾರವಾಗಿ ಈಗಾಗಲೇ ಎಷ್ಟರ ಮಟ್ಟಿಗೆ ಚರ್ಚೆಗಳಾಗಿದೆ ಅನ್ನೋದನ್ನ ತಾವು ಗಮನಿಸಿದ್ದೀರಿ. ಈ ಕೇಸನ್ನ ಸಿಬಿಐಗೆ ವಹಿಸಬೇಕಾ ವಹಿಸಬಾರ್ದ ಅನ್ನೋದೇ ಈಗ ಸದ್ಯಕ್ಕೆ ಕೋರ್ಟ್ ಮುಂದೆ ಇರುವಂತಹ ವಿಷಯ. ಈಗಾಗಲೇ muda case ಸಿಬಿಐಗೆ ಹಸ್ತಾಂತರ ಪರ ವಿರೋಧದ ವಾದದಲ್ಲಿ siddaramaiah ಪರ ವಕೀಲ ಅಭಿಷೇಕ್ ಮನು ಸಿಂಘ್ವಿ ಅವರು ವಾದ ಮಾಡ್ತಾ ಇದ್ದಾರೆ. ಸಿಬಿಐ ತನಿಖೆ ಅಗತ್ಯ ಇಲ್ಲ ಅಂತ ಸಿಂಘ್ವಿ ಅವರು ವಾದ ಮಂಡನೆಯನ್ನ ಮಾಡ್ತಾ ಇರೋದು. ಬೆಳಿಗ್ಗೆ ಅಷ್ಟೇ ಸ್ನೇಹಮಯಿ ಕೃಷ್ಣ ಪರ ವಾದವನ್ನ ಮಂಡಿಸಿದ್ದು ಮಣೀಂದರ್ ಸಿಂಗ್ ಅವರು. ಈಗ ಕೌಂಟರ್ ನಡೀತಾ ಇರೋದು ಅಭಿಷೇಕ್ ಮನು ಸಿಂಘ್ವಿ ಅವರಿಂದ. ಮುಖ್ಯಮಂತ್ರಿಗಳ ಪರ ವಕೀಲರು ಇವ್ರು ಹೇಳ್ತಾ ಇರೋದು ಇಲ್ಲಿ ಸಿಬಿಐ ತನಿಖೆಯ ಅಗತ್ಯ ಇಲ್ಲ ಅಂತ ಹೇಳಿ. ಮಣೀಂದರ್ ಸಿಂಗ್ ವಾದಕ್ಕೆ ಸಿಂಘ್ವಿ ಅವರು, ಸಿಬಲ್ ಅವರು ಪ್ರತಿವಾದವನ್ನ ಮಂಡನೆ ಮಾಡ್ತಾ ಇದ್ದಾರೆ ಪೀಠದ ಎದುರುಗಡೆ. ಧಾರವಾಡ ಹೈಕೋರ್ಟ್ ಅಲ್ಲಿ ಸದ್ಯಕ್ಕೆ ಈ ವಾದ ಪ್ರತಿವಾದ ನಡೀತಾ ಇರುತ್ತೆ. ಸಿಬಿಐಗೆ ವಹಿಸ್ತಾರಾ ಇಲ್ವಾ, ಈ ಮಧ್ಯೆ ಲೋಕಾಯುಕ್ತ ತನಿಖಾ ವರದಿ, ಇವೆಲ್ಲವೂ ಕೂಡ ರಾಜ್ಯದಲ್ಲಿ ದೇಶದಲ್ಲಿ ಚರ್ಚೆ ಆಗ್ತಾ ಇರುವಂತದ್ದು. ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಧಾರವಾಡ ಪ್ರತಿನಿಧಿ ಡಿ ವಿ ಕಮ್ಮಾರ್. ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಿದ್ದಾರೆ. ಡಿ ವಿ ಕಮ್ಮಾರ್, ಕೋರ್ಟ್ ಅಲ್ಲಿ ಏನ್ ನಡೀತಾ ಇದೆ ಸದ್ಯಕ್ಕೆ? ಬೆಳಗ್ಗೆಯಿಂದ ನಾವು ಗಮನಿಸ್ತಾ ಇರೋದು ಸಿಬಿಐಗೆ ವಹಿಸಲೇಬೇಕು, ಹಲವು ಕಾರಣಗಳನ್ನ ಪ್ರಸ್ತಾಪ ಮಾಡುವಂತ ಕೆಲಸ ಮಣೀಂದರ್ ಸಿಂಗ್ ಅವರಿಂದ ಆಯ್ತು. ಆದ್ರೆ ಈಗ ಈ ತನಿಖೆ ಯಾವ ಹಂತದಲ್ಲಿದೆ, ಇದರಲ್ಲಿ ಸಿಬಿಐನ ಎಂಟ್ರಿ ಅಗತ್ಯವೇ ಇಲ್ಲ ಅನ್ನುವಂಥದ್ದು ಅಭಿಷೇಕ್ ಮನು ಸಿಂಘ್ವಿ ಅವರ ವಾದ. ಏನ್ ನಡೀತಾ ಇದೆ ಸದ್ಯಕ್ಕೆ?
ಶ್ರೀಪದ್ ಪಾಟೀಲ್, ಏನು ಧಾರವಾಡದ ಹೈಕೋರ್ಟ್ ನಲ್ಲಿ ಬೆಳಗ್ಗೆಯಿಂದ ಸುದೀರ್ಘವಾದಂತಹ ಒಂದು ವಾದ ಪ್ರತಿವಾದಗಳು ನಡೀತಾ ಇದಾವೆ. ಏನು ಇವತ್ತು ನ್ಯಾಯಮೂರ್ತಿಗಳು ಇವತ್ತು ಯಾರ್ಯಾರದ ಪ್ರತಿವಾದವಿದೆ ಎಲ್ಲವನ್ನೂ ಕೂಡ ನಾನು ಇವತ್ತು ಆಲಿಸ್ತೀನಿ ಅನ್ನುವಂತ ಒಂದು ಮಾತನ್ನು ಹೇಳಿದ್ರಲ್ಲಿ ವಾದಿ ಮತ್ತು ಪ್ರತಿವಾದಿ ಪರವಾಗಿ ಎಷ್ಟು ಜನ ವಕೀಲರಿದ್ದಾರೆ ಎಲ್ಲರಿಗೂ ಕೂಡ ಅವರವರ ವಾದವನ್ನ ಮಂಡಿಸುವುದಕ್ಕೆ ಸುದೀರ್ಘವಾದ ಸಮಯವನ್ನ ನೀಡಲಾಗ್ತದೆ. ಬೆಳಗ್ಗೆಯಿಂದ ಏನು ಪ್ರಥಮ ಹಂತದಲ್ಲಿ ಏನು ಸ್ನೇಹಮಯಿ ಕೃಷ್ಣಪರ ವಕೀಲರು ಒಂದು ವಾದವನ್ನು ಮಂಡಿಸಿದ್ರು. ಅದಕ್ಕೆ ಪ್ರತಿಯಾಗಿ ಅಭಿಷೇಕ್ ಮನು ಸಿಂಘ್ವಿ ಅವರು ಕೂಡ ತಮ್ಮ ಪ್ರತಿವಾದವನ್ನು ಮಂಡಿಸಿದ್ದಾರೆ. ಲೋಕಾಯುಕ್ತ ಸಂಸ್ಥೆ ಕೂಡ ಒಂದು ಸ್ವತಂತ್ರ ತನಿಖಾ ಸಂಸ್ಥೆಯಾಗಿರುತ್ತೆ. ಸಿಬಿಐ ರೀತಿಯಲ್ಲಿ ಇದು ಕೂಡ ಒಂದು ಸ್ವತಂತ್ರ ತನಿಖಾ ಸಂಸ್ಥೆ ಆಗಿರೋ ಹಿನ್ನೆಲೆಯಲ್ಲಿ ಲೋಕಾಯುಕ್ತದಿಂದಲೇ ತನಿಖೆಯನ್ನು ಒಳಪಡಿಸಬೇಕು ಅನ್ನೋ ಒಂದು ವಾದ ಮಂಡಿಸಿದ್ರು. ಅದರ ಬಳಿಕ ಏನಂತಾರೆ, ಸರ್ಕಾರದ ವಿಶೇಷ ಪ್ರತಿನಿಧಿಯಾಗಿ ವಾದ ಮಂಡಿಸಿರುವಂತಹ ಕಪಿಲ್ ಸಿಬಲ್ ಅವರು ಕೂಡ ಇದೇ ಮಾತನ್ನು ಹೇಳಿದ್ರು. ಯಾವ ರೀತಿ ಒಂದು ಸಿಬಿಐ ನಾವು ಸ್ವತಂತ್ರ ಸಂಸ್ಥೆ ಅಂತೀವಿ, ಅದೇ ರೀತಿ ಲೋಕಾಯುಕ್ತ ಕೂಡ ಒಂದು ಸ್ವತಂತ್ರ ಸಂಸ್ಥೆಯಾಗಿದೆ. ಸಿಎಂ ಸ್ಥಾನದಲ್ಲಿರುವವರನ್ನು ಕೂಡ ತನಿಖೆಗೆ ಒಳಪಡಿಸುವಂತ ಅಧಿಕಾರವನ್ನು ಹೊಂದಿರುವಂತಹ ಸ್ವತಂತ್ರ ತನಿಖಾ ಸಂಸ್ಥೆ ಲೋಕಾಯುಕ್ತ ಸಂಸ್ಥೆಯಾಗಿದೆ. ಹೀಗಾಗಿ ಲೋಕಾಯುಕ್ತ ಸಂಸ್ಥೆಯಿಂದಲೇ ಏನಂತಾರೆ ತನಿಖೆಯನ್ನು ಮಾಡಬಹುದು, ಇದರಲ್ಲಿ ಸಿಬಿಐ ಅಗತ್ಯ ಇಲ್ಲ ಅನ್ನೋ ಒಂದು ವಾದವನ್ನು ಕಪಿಲ್ ಸಿಬಲ್ ಅವರು ಕೂಡ ಮಂಡಿಸಿದ್ರು. ಅದ್ರ ಬಳಿಕ ಈಗ ಮಧ್ಯಾಹ್ನದ ನಂತರ ಮಧ್ಯಾಹ್ನ ವಿರಾಮದ ಬಳಿಕ ಈಗ ಸಿಎಂ ಪತ್ನಿ ಪಾರ್ವತಿ ಅವರ ಪರ ವಕೀಲರಾಗಿರು ಮಲ್ಲಿಕಾರ್ಜುನ ಸ್ವಾಮಿ ಪರ ವಕೀಲರು ಈಗ ತಮ್ಮ ವಾದವನ್ನ ಮಂಡಿಸ್ತಾ ಇದ್ದಾರೆ. ಪ್ರಮುಖವಾಗಿ ಏನಂದ್ರೆ ಸ್ನೇಹಮಯಿ ಕೃಷ್ಣ ಪರ ವಕೀಲರು ಸಿಬಿಐ ತನಿಖೆಗೆ ಒಳಪಡಿಸಲೇಬೇಕು ಅನ್ನುವಂತ ಅಂಶಗಳನ್ನ ಇಟ್ಟುಕೊಂಡು ಏನು ವಾದ ಮಾಡಿದ್ರು. ಅದಕ್ಕೆ ಪ್ರತಿವಾದಿಯಾಗಿ ಅಭಿಷೇಕ್ ಮನು ಸಿಂಘ್ವಿ ಅವರು ಇರ್ಬೋದು, ಕಪಿಲ್ ಸಿಬಲ್ ಅವರು ಇರ್ಬೋದು, ಅದರ ಜೊತೆಗೆ ಈಗ ಆದಿತ್ಯ ಸಂಧಿ ಅವರು ಕೂಡ ಒಂದು ಪ್ರತಿವಾದವನ್ನ ಮಂಡಿಸ್ತಾ ಇದ್ದಾರೆ. ಎಲ್ಲರೂ ಕೂಡ ಇವರ ಒಂದು ಪ್ರತಿವಾದ ಏನಂತಂದ್ರೆ ಯಾವುದೇ ಕಾರಣಕ್ಕೂ ಸಿಬಿಐ ತನಿಖೆಗೆ ಕೊಡಲೇಬಾರದು ಅನ್ನೋದು. ಅದರ ಜೊತೆಗೆ ಏನು ಸ್ನೇಹಮಯಿ ಕೃಷ್ಣ ಪರ ವಕೀಲರು ಬೆಳಗಿನ ಒಂದು ಸೆಷನ್ ನಲ್ಲಿ ಏನು ಕೆಲವೊಂದು ಉದಾಹರಣೆಗಳನ್ನು ಕೊಟ್ಟಿದ್ರು. ಸುಪ್ರೀಂ ಕೋರ್ಟ್ ಆಗಿರಲಿ ಕೇಸ್ ಕೇಸ್ಗಳ ಒಂದು ಉದಾಹರಣೆಯನ್ನು ಕೊಟ್ಟು ಏನಂತಾರೆ ಅಲ್ಲಿರುವಂತಹ ತೀರ್ಪುಗಳನ್ನು ಒಂದು ಉದಾಹರಣೆಯನ್ನು ಕೊಟ್ಟು ಸಿಬಿಐ ತನಿಖೆ ಕೊಡಲೇಬೇಕು ಅನ್ನೋ ಒಂದು ವಾದವನ್ನು ಇಟ್ಟಿದ್ರು. ಅದಕ್ಕೆ ಪ್ರತಿಯಾಗಿ ಈ ವಕೀಲರು ಹೇಳೋದೇನಂದ್ರೆ ಯಾವ ಯಾವ ಕೇಸ್ಗಳನ್ನ ಇವರು ಸ್ನೇಹಮಯಿ ಕೃಷ್ಣ ಪರ ವಕೀಲರು ಮಂಡಿಸಿದ್ರು ಅವೆಲ್ಲವೂ ಕೂಡ ಬೇರೆ ಬೇರೆ ಒಂದು ಆಯಾಮದಲ್ಲಿರುವಂತಹ ಕೇಸ್ಗಳು. ಅದರ ಜೊತೆಗೆ ಪೊಲೀಸರು ಭಾಗಿಯಾಗಿರುವಂತಹ ಕೆಲವೊಂದು ಕೇಸ್ಗಳಿದ್ದು, ಕೆಲವೊಂದು ಎನ್ಕೌಂಟರ್ಗೆ ಸಂಬಂಧಪಟ್ಟಂತ ಕೇಸ್ಗಳಿದ್ದು, ಆ ಕೇಸ್ಗೂ ಒಂದು ಸಿಎಂ ವಿರುದ್ಧ ಕೇಳಿ ಬಂದಿರುವಂತಹ ಈ ಕೇಸ್ಗೂ ಯಾವುದಕ್ಕೂ ಕೂಡ ಹೋಲಿಕೆ ಮಾಡಕ್ ಬರೋದಿಲ್ಲ. ಹೀಗಾಗಿ ಸಿಬಿಐ ಬದಲಿಗೆ ಲೋಕಾಯುಕ್ತಕ್ಕೆ ಕೊಡಬೇಕನ್ನುವಂತ ಒಂದು ವಾದವಿಟ್ಟಿದ್ರು. ಅದ್ರ ಜೊತೆಗೆ ಏನಂದ್ರೆ ಯಾವಾಗ ಈಗಾಗಲೇ ಇದು ಹೈಕೋರ್ಟ್ ಮೂಲಕವಾಗಿ ಏನಂತಂದ್ರೆ ಲೋಕಾಯುಕ್ತ ಒಂದು ತನಿಖೆ ಕೊಟ್ಟಿದೆ, ತನಿಖೆ ಕೂಡ ಇನ್ನೂ ಮುಗಿದಿಲ್ಲ. ತನಿಖೆಗೆ ಆಗ್ರಹ ಮಾಡುವ ಸಂದರ್ಭದಲ್ಲಿ ಏನು ಅರ್ಜಿದಾರ ಸಿಎಂ ಕೃಷ್ಣ ಅವರಿದ್ದಾರೆ, ಅವರು ಏನಿದ್ರು ಲೋಕಾಯುಕ್ತ ಸಂಸ್ಥೆ ಕೊಡಬೇಕಂತ ಅವರೇ ಹೇಳಿದ್ರು. ಲೋಕಾಯುಕ್ತ ಸಂಸ್ಥೆ ಕೊಡಬೇಕಂತ ಹೇಳಿದಾಗ ಅದ್ರ ತನಿಖೆ ಇನ್ನೂ ಪೂರ್ಣಗೊಂಡಿಲ್ಲ. ತನಿಖೆ ಏನಾದ್ರೂ ಪೂರ್ಣಗೊಂಡ ಬಳಿಕ ಅವರಿಗೆ ಸಮಸ್ಯೆಗಳಿದ್ರೆ ಮರು ತನಿಖೆಗೆ ಅವರು ಅರ್ಜಿ ಮನವಿ ಮಾಡಿಕೊಳ್ಳಬಹುದಿತ್ತು. ಮರು ತನಿಖೆಯಲ್ಲಿಯೂ ಕೂಡ ಅವರಿಗೆ ಅಸ್ಮ ಮರು ತನಿಖೆಯಲ್ಲಿ ಕೂಡ ಅವರಿಗೆ ಆಕ್ಷೇಪಣೆಗಳಿದ್ದಲ್ಲಿ ಅವಾಗ ಸಿಬಿಐ ತನಿಖೆಗೆ ವಹಿಸುವುದಕ್ಕೆ ಕೇಳ್ಕೊಳ್ಬಹುದು. ಆದ್ರೆ ಅವರೇ ಲೋಕಾಯುಕ್ತ ತನಿಖೆ ಕೇಳ್ತಾರೆ, ಲೋಕಾಯುಕ್ತ ತನಿಖೆಗೆ ಆದೇಶವಾದ ಬಳಿಕ ಆದೇಶವಾದ ಒಂದೇ ವಾರದಲ್ಲಿ ಮತ್ತೆ ಸಿಬಿಐ ತನಿಖೆ ಅಂತಾರೆ.
Okay
ಈ ರೀತಿ ಮಾಡುವ ಮೂಲಕ ಇದ್ರೆ court.
okay thank you Kumar ಮಾಹಿತಿಗಾಗಿ.